Guys, Bigg Boss ಸಂಬಂಧಪಟ್ಟಂತೆ ಇನ್ನೊಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಈ ಸೀಸನ್ ಅಂತೂ ತುಂಬಾ ಕೆಟ್ಟದಾಗಿದೆ. ಈ ಸೀಸನ್ ಬರೀ ಜಗಳ, ಬರೀ ಎಲ್ಲಿ ನೋಡಿದ್ರೆ ಅಹಂಕಾರ ತುಂಬಿದ ಮನೆ ಅಂತ ಹೇಳಿ ಅನ್ಸುತ್ತೆ. ಸೊ ಎಲ್ಲಾನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. ಬಿಗ್ ಬಾಸ್ನಲ್ಲಿ ಇವಾಗ ಒಂದು ಪ್ರೊಮೋ ಬಿಟ್ಟಿದ್ದಾರೆ. ಅದರಲ್ಲಿ ಒಂದು ಆರು ಸ್ಟೆಪ್ ಇರುತ್ತೆ. ಆ ಸ್ಟೆಪ್ಪಲ್ಲಿ ನಂಬರ್ ಕೊಟ್ಟಿರ್ತಾರೆ. ಒಂದನೇ ಸ್ಥಾನ, ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಅಲ್ಲಿ ಅಲ್ಲಿಂದ ಆರನೇ ಸ್ಥಾನ ತನಕ. ಸೊ ಅದರಲ್ಲಿ ಬಿಗ್ ಬಾಸ್ನವರು ಕೇಳೋದೇನೆಂದರೆ, ನೀವು ವಿಜೇತರಾದರೆ ಯಾರನ್ನ ಯಾವ್ಯಾವ ಸ್ಥಾನದಲ್ಲಿ ಇಡ್ತೀರಾ ಅಂತ ಹೇಳಿ ಕೇಳ್ತಾರೆ. ಸೊ ಇದರಲ್ಲಿ ಸಂಗೀತ ಅವರು ಮೊದಲನೇ ಸ್ಥಾನ ನಿಂತ್ಕೊಳ್ತಾರೆ, ಎರಡನೇ ಸ್ಥಾನನ ಪ್ರತಾಪ್ ಅವ್ರಿಗೆ ಕೊಡ್ತಾರೆ, ಮೂರನೇ ಸ್ಥಾನನ ವಿನಯ್ ಅವ್ರಿಗೆ ಕೊಡ್ತಾರೆ, ಹಾಗೆ ನಾಲ್ಕನೇ ಸ್ಥಾನನ ವರ್ತೂರ್ ಸಂತೋಷ್ ಅವ್ರಿಗೆ ಕೊಡ್ತಾರೆ, ಐದನೇ ಸ್ಥಾನನ ತುಕಾಲಿ ಸಂತೋಷ್ ಅವ್ರಿಗೆ ಕೊಡ್ತಾರೆ, ಹಾಗೂ ಕೊನೆಯ ಸ್ಥಾನನ ಕಾರ್ತಿಕ್ ಅವ್ರಿಗೆ ಕೊಡ್ತಾರೆ, ಅಂದ್ರೆ ಆರನೇ ಸ್ಥಾನ. ಸಂಗೀತ ಅವರು ರೀಸನ್ ಕೊಡ್ತಾರೆ, ನಾನು ಆರನೇ ಸ್ಥಾನದಲ್ಲಿ ಕಾರ್ತಿಕ್ ಅವ್ರನ್ನ ಇಡ್ಲಿಕ್ಕೆ ಇಷ್ಟಪಡ್ತೇನೆ, ಅವರು ಐದನೇ ಸ್ಥಾನಕ್ಕೆ ನಿಲ್ಲಿಕ್ಕೆ ಅರ್ಹರಲ್ಲ ಅಂತ ಹೇಳ್ಕೊಂಡು. ಅಂದ್ರೆ ಅವರು ಪರ್ಸನಾಲಿಟಿ ಅವಾಗವಾಗ ಬೀಳ್ತಾ ಇರತ್ತೆ, ಸೊ ಹಾಗಾಗಿ ಅವರು ಐದನೇ ಸ್ಥಾನಕ್ಕೂ ಕೂಡ ಅರ್ಹರಲ್ಲ, ಆರನೇ ಸ್ಥಾನಕ್ಕೆ ಅರ್ಹರು ಅಂತ ಹೇಳ್ತಾರೆ. ಕಾರ್ತಿಕ್ ಅವರು ರಿಟರ್ನ್ ಆನ್ಸರ್ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ಸಂಗೀತ ಅವರು ಬಿಗ್ ಜೀರೋ ಅಂತ ಹೇಳ್ಕೊಂಡು. ಸಂಗೀತ ಅವರು ಹೇಳ್ತಾರೆ ಮತ್ತೆ ಅರ್ಹರೇ ಅಲ್ಲ ಅವರು ಅಂತ ಹೇಳ್ಕೊಂಡು. ಆಗ ಕಾರ್ತಿಕ್ ಅವರು ಮತ್ತೆ ರಿಟರ್ನ್ ಉತ್ತರ ಕೊಡ್ತಾರೆ, ನೀವು ಅರ್ಹರು ಯಾವುದಕ್ಕಂತ ಹೇಳ್ಕೊಂಡು ಗೊತ್ತು ನನಗೆ, ಅಂದ್ರೆ ಯಾವ ರೀತಿ ನೀವು ಫಿನಾಲಿ ಟು ಟಿಕೆಟ್ ಪಡ್ಕೊಂಡ್ರಿ ಅಂತ ಹೇಳ್ಕೊಂಡು ಅಂತ ಹೇಳ್ತಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಈ ಸೀಸನ್ ಅಂತೂ ಕೆಟ್ಟ ತುಂಬಾ ಕೆಟ್ಟದಾಗಿದೆ ಈ ಸೀಸನ್. ಯಾಕಂದ್ರೆ ಮುಂಚೆ ಇದ್ದವ್ರು ಹೇಗಿದ್ರು, ಈಗ ಇವಾಗ ನೋಡಿದ್ರೆ ಯಾವ ರೀತಿ ಆಗಿದ್ದಾರೆ, ಮತ್ತೆ ಯಾವ ರೀತಿ ಇವ್ರ ಮುಖಗಳು ಚೇಂಜ್ ಆಗ್ತಾ ಇರ್ತದೆ. ಆ ಒಂದೊಂದು ವಾರಕ್ಕೆ ಒಂದೊಂದು ನಾಲ್ಕು ನಾಲ್ಕು ದಿನಕ್ಕೆ ತುಂಬಾ ಚೇಂಜಸ್ ಕಾಣ್ತಾ ಇದ್ದಾವೆ. ಇವರು ಯಾವ ರೀತಿ ಆಟ ಆಡ್ತಾ ಇದ್ದಾರೋ. ಈಗ ಅಲ್ಲಿ ಒಳಗಿದ್ದವ್ರು ಏನ್ ಅನ್ಕೊಂಡಾರೆ, ನಮ್ಗೆ ನಾವೇ ನಂಬರ್ ಒನ್ ಅಂತ ಹೇಳ್ಕೊಂಡಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಜನಗಳು ಓಟ್ ಹಾಕಿ ಅವ್ರನ್ನ ಅಲ್ಲಿ ಯಾರು ಇಷ್ಟಪಡ್ತಾ ಇದ್ದಾರೆ, ಜನಗಳು ಯಾರಿಗೆ ಏನ್ ಯಾವ ಸ್ಥಾನ ಕೊಡ್ತಾ ಇದ್ದಾರೆ ಅನ್ನೋದನ್ನ ಅವ್ರಿಗೆ ಗೊತ್ತಿಲ್ಲ. ಸೊ ತುಂಬಾ ಅಹಂಕಾರದಿಂದ ಇದ್ದಾರೆ ಅಂತ ಹೇಳಿ ನನ್ಗನ್ಸುತ್ತೆ. ಆರು ದಿನ ಇದೆ ಇನ್ನು ಇವತ್ತಿಂದ. ಸೊ ತುಂಬಾ ಕಿತ್ತಾಡ್ಕೊಳ್ತಾ ಇದ್ದಾರೆ. ಯಾವ ಗುರು ಇದು ಸೀಮೆ, ಇದು ಸೀಸನ್ ಇದು. ಸೊ ನನಗಂತೂ ಅಲ್ಲಿ ನೋಡ್ಲಿಕ್ಕೆ ಬೇಜಾರ ಎಪಿಸೋಡು. ಆ ರೀತಿ ಕಿತ್ತಾಡ್ಕೊಳ್ತಾರೆ ಏನಂತೇಳಿ ಗೊತ್ತಾಗಲ್ಲ ಒಂದ್ಸಲನು. ಒಂದು ಸ್ವಲ್ಪ ಚೂರು ಇಷ್ಟ ಇಲ್ಲ ಈ ಸೀಸನ್ನು. ಸೊ ಗೈಸ್, ನಿಮ್ಗೆ ಏನು ಅನಿಸ್ತಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.